ಅಲ್ಲ, ನನಗೆ ಇದ್ರ ಬಗ್ಗೆ ನಿಜವಾಗಿ ಏನೂ ಗೊತ್ತೇ ಇಲ್ಲ. ನಾನು ಜಸ್ಟ್ ಒಂದು ಈಗ ಮೆಸೇಜನ್ನು ನೋಡ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ದೆ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇರೋದು ಅಂತ ಹೇಳಿದ್ರೆ, ಸಿ ಎಲ್ಲರಿಗೂ ಜನಪ್ರತಿನಿಧಿಗಳಾಗಿರ್ಬೋದು, ಮತದಾರರಾಗಿರ್ಬೋದು, ಜನತೆ ಆಗಿರ್ಬೋದು, ಅವರಿಗೆ ತನ್ನದೇ ಆದಂಥ ಒಂದು ಸ್ಥಾನಮಾನಗಳನ್ನು, ಗೌರವಗಳನ್ನು ಈ ಸಂವಿಧಾನದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತದೆ. ಅದರಲ್ಲೂ ಕರ್ತವ್ಯ ನಿರತ ಅಧಿಕಾರಿಗಳಿಗೆ ಅವರಿಗೆ ಸಂವಿಧಾನ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಇದರಲ್ಲಿ ತನ್ನದೇ ಆದಂಥ ಒಂದು ಅಧಿಕಾರವನ್ನು ಕೊಟ್ಟಿರುವಂಥದ್ದನ್ನು ಚಲಾಯಿಸ್ತಾ ಇರ್ತಾರೆ. ಅದಕ್ಕೆ ಅಡ್ಡಿಪಡಿಸುವುದು ಯಾರೇ ಆಗಿರ್ಬೋದು, ಚುನಾಯಿತ ಪ್ರತಿನಿಧಿ ಇರಬೇಕಾಗೋದು ಅಥವಾ ಪ್ರಜೆ ಆಗಿರ್ಬೋದು, ಅದನ್ನು ಅಡ್ಡಿಪಡಿಸಬಾರ್ದು ಕಾನೂನಿನ ರೂಪದಲ್ಲಿ. ಒಂದು ವೇಳೆ ಅಂಥದ್ದು ಏನೇ ಆಗಿದ್ದರೆ ಅದನ್ನು ಖಂಡಿತವಾಗಿ ನಾವು ಖಂಡಿಸಲೇಬೇಕಾಗುತ್ತದೆ. ಅದನ್ನು ನಾನು ಖಂಡಿಸ್ತಾ ಇದ್ದೇನೆ. ಒಂದು ವೈಯಕ್ತಿಕವಾಗಿ, ಒಂದು ಪಕ್ಷದ ನೆಲೆಯಲ್ಲೂ ಯಾವುದೇ ರೀತಿಯ ಅಧಿಕಾರಿಗಳನ್ನು ಕೆಲಸವನ್ನು ಮಾಡ್ತಾ ಇರಬೇಕಾದ್ರೆ ಅವರಿಗೆ ಅಡಚಣೆಯನ್ನು ಮಾಡೋದು ತರವಲ್ಲ. ಒಂದು ವೇಳೆ ಅಂಥದ್ದು ಏನೇ ಅವರ ತಪ್ಪುಗಳಿದ್ದರೆ ಅವ್ರನ್ನ ಮೇಲ